ತಾಯಿ ಬಳಗ ಕೂಡ್ಯಾದ, ತಂದಿ ಬಳಗ ಕೂಡ್ಯಾದ.
ಹೌದು, ಎಲ್ಲ ಬಳಗ ಕೂಡ್ಯಾದ.
ಎಂತ ಮಾತು ಹೇಳ್ಬೇಕಾಗ್ಯದ?
ಎಂತವ್ರಿಪ್ಪ?
ಗಂಡ ಹೆಂಡತಿಗೆ ಇಬ್ಬರು ಗಂಡಸ ಮಕ್ಕಳು ಹುಟ್ಟಿ ಬಂದಿದ್ರತ್ತವ್.
ಹೌದು, ಹೌದು, ಇಬ್ರು.
ಇಬ್ಬರು ಗಂಡಸ ಮಕ್ಕಳು ಹುಟ್ಟಿ ಬಂದಿದ್ರು.
ಹೌದ್. ಹಾ,
ಆ ಮಕ್ಕಳು ಹುಟ್ಟಿ ಬಂದ ಕೂಡಲೇ ತಾಯಿ ತಂದೆ ಇಬ್ಬರು ತೀರ್ಕೊಂಡ್ರು.
ಹೌದು ಹೌದು,
ತೀರ್ಕೊಂಡ್ರು.
ಹಾ,
ಆ ದೊಡ್ಡ ಹುಡುಗಗ ಹತ್ತು ವರ್ಷ ವಯಸ್ಸಿತ್ತು, ಸಣ್ಣವನಿಗೆ ಎರಡು ವರ್ಷ ವಯಸ್ಸಿತ್ತು ಇತ್ತು.
ಇತ್ತು ಹಾ,
ಆ ಅಣ್ಣ ಇದ್ದವ ಸಣ್ಣ ತಮ್ಮಗ ತಗೊಂಡು ತಿರುಗಾಡಕತ್ತ. ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ ಪರದೇಶ ಮಕ್ಕಳಿಗೆ.
ಹೌದು ಹೌದು ಹೌದು, ಇತ್ತು,
ಪರದೇಶ ಮಕ್ಕಳು ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಬಡತನ ಪರಿಸ್ಥಿತಿ ಇತ್ತು, ಊಟದ ಕೊರತೆ ಬರ್ಲಕತ್ತು.
ಹೌದು, ಹೌದು ಹೌದು,
ಆ ಊಟದ ಸಲುವಾಗಿ ಹತ್ತು ವರ್ಷದ ಹುಡುಗ ಮಂದಿ ಹೊಲ ಮಾಡಕತ್ತ.
ಹೌದಪ್ಪ, ಹೌದು
ಮಂದಿ ಹೊಲ ಮಾಡ್ತಿದ್ದ, ತಮ್ಮಗ ಹಳ್ಳಿಲಿ ಹಾಲು ಹಾಕಿ ಜಾಕಿ ಮಾಡ್ತಿದ್ದ.
ಹೌದು.
ತಮ್ಮ ಆರು ವರ್ಷದವ ಆದ.
ಆದ ಆರು ವರ್ಷದವಾದ
ಎಷ್ಟು ವರ್ಷದವ? ಆರು ವರ್ಷದವಾದ ಅಣ್ಣ ಒಂದ್ ದಿವಸ ಬೇಸಿಗೆ ದಿವಸದಾಗ ಹೊಲದಾಗ ಗಳ್ಯಾ ಹೊಡಿದ.
ಹುಡಿದ.
ಗಳ್ಯಾದ ಬೆನ್ನ ಹತ್ತಿ ತಮ್ಮ ಬಿಸಿಲಾಗ ತಿರ್ಗಾಡಕತ್ತು.
ಹೌದು, ಹಿಂದಿಂದ.
ಹಿಂದಿಂದ ಬಿಸಿಲಾಗ ತಿರ್ಗಾಡೋದು ನೋಡಿ ಅಣ್ಣ ತನ, ನನ್ನ ತಮ್ಮ ನನ್ನಂಗ ಹೈರಾಣ ಆಗೋದು ಬೇಡ, ಇವನಿಗೆ ನೆಳ್ಳಾಗಿಡ್ಬೇಕು ನಾನು, ಇವನಿಗೆ ಅಂದಾಗೆ ನನ್ನ ತಾಯಿ ತಂದೆ ಆತ್ಮಕ್ ಶಾಂತಿ ಸಿಗ್ತ ತಿಳ್ಕೊಂಡು ತಮ್ಮಗ ಸಾಲಿಗೆ ಹಚ್ಚದ.
ಹಾ, ಏನಂತ್ರಿ? ಬ್ಯಾಡ ಬ್ಯಾಡ, ಹೌದು, ನೆಳ್ಳಾಗಿಡ್ಬೇಕು ನಾನು. ಹೌದಪ್ಪ, ಹೌದು.
ತಮ್ಮಗ ಸಾಲಿಗೆ ಹಚ್ಚದ. ಅಣ್ಣಿದ್ದವ ಮಂದಿ ಹೊಲ ಮಾಡ್ತಿದ್ದ.
ಹಾ,
ತಮ್ಮಗ ಸಾಲಿ ಕಲಸ್ಕೋತೆ, ರೊಕ್ಕ ತುಂಬಿಕೋತೆ, ಮಂದಿ ಹೊಲ ಮಾಡಿ ಅಣ್ಣಿದ್ದವ ಹದಿನೈದು ಎಕರೆ ಹೊಲ ಗಳಿಸದ.
ಹೌದು,
ಎಷ್ಟ್ ಎಕರೆ
ಹದಿನೈದು ಎಕರೆ ಹೊಲ ಬಳಸದ ಅಣ್ಣ.
ಅಣ್ಣ? ಒಂದ್ ಸ್ವಲ್ಪ ಶಾಂತತೆ ಕಾಪಾಡ್ರಿ.
ಸ್ವಲ್ಪ ಗಪ್ಪರಣ.
ಹದಿನೈದು ಎಕರೆ ಹೊಲ ಗಳಿಸದ.
ಹಾ,
ಊರನ ಹಿರಿಯರು ಮಾತಾಡ್ಕತ್ರು, ತಾಯಿ ತಂದೆ ಇರ್ಲಾರ್ದ ಪರದೇಶ ಮಗ
ಏನಂತ? ಮಗ
ತನ್ನ ಕೈ ಮ್ಯಾಗ ದುಡ್ದು ಹದಿನೈದು ಎಕರೆ ಹೊಲ ಗಳಿಸದ.
ಹೌದು ಹೌದು,
ತಮ್ಮಗ ರೊಕ್ಕ ತುಂಬಲ್ಕತ್ತಾನ, ದೊಡ್ಡ ಸಾಲಿ ಕಲ್ಸಲ್ಕತ್ತಾನ.
ಹೌದು
ಅವನಿಗೆ ಯಾರು ಕರೆದು ನಾವ್ ಒಂದ್ ಚರಿಗೆ ನೀರ್ ಕೊಟ್ಟಿಲ್ಲ.
ಹೌದು.
ಅದೇ ಮಗ ಈಗ ಹದಿನೈದು ಎಕರೆ ಹೊಲ ಗಳಿಸ್ಯಾನ, ತಮ್ಮಗ ರೊಕ್ಕ ತುಂಬಿ ಸಾಲಿ ಕಲ್ಸಲ್ಕತ್ತಾನ.
ಹಾ, ಕಲ್ಸ್ಲಿಕತ್ತಾನ.
ಅವ್ರಿಗೆ ತಾಯಿ ತಂದೆ ಇಲ್ಲ.
ಹೌದು,
ನಾವು ಊರನ ಹಿರಿಯರೇ ತಾಯಿ ತಂದೆ ಇದ್ದಂಗ.
ಹಾ,
ಆ ದೊಡ್ಡ ಪ್ರಾಯಕ್ಕೆ ಬಂದ ಅವನಿಗೊಂದು ಲಗ್ನ ಮಾಡ್ಬೇಕಂತ ತಿಳಿದುಕೊಂಡು ಊರನ ಹಿರಿಯರು ಕೂಡಿಕೊಂಡು ಅಣ್ಣಗೊಂದು ಲಗ್ನ ಮಾಡಿದ್ರು.
ಹೌದು,
ಅಣ್ಣನ ಹೆಂಡತಿ ನಳ್ಳಿಕ್ ಮನೆಗೆ ಬಂದಳು.
ಬಂದಳು.
ದೇವ್ರ ಮಕ್ಕಳು ಕೊಟ್ಟ, ಐದಾರು ಮಕ್ಕಳು ಹುಟ್ಟುದು.
ಹೌದು ಹೌದು, ಹಾ, ಮುಗೀತು.
ಐದಾರು ಮಕ್ಕಳು ಹುಟ್ಟುದು. ತಮ್ಮನ ಸಾಲಿ ಮುಗೀತು. ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು.
ಹಾ,
ಒಂದೇ ವಿಷಯದೊಳಗ ತಮ್ಮ ಕಡಿಮೆ ಬಿದ್ದಿದ. ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು,
ಹೌದು, ರೊಕ್ಕ ಕೇಳಿದ್ರು.
ರೊಕ್ಕ ಕೇಳಿದ್ರು.
ಹಾ,
ರೊಕ್ಕ ಕೇಳಿದ ಕೂಡಲೇ ಅಣ್ಣನ ಬ್ಯಾಗ್ ಬಹಳ ಪ್ರೇಮ ಇತ್ತು, ಬಹಳ ಕಾಳಜಿ ಇತ್ತು, ಬಹಳ ಪ್ರೀತಿ ಇತ್ತು.
ಇತ್ತು.
ಆ ತಮ್ಮ ವಿಚಾರ ಮಾಡ್ತಾನ, ಮೊದಲೇ ನನ್ನ ಅಣ್ಣ ಬಿಸಿಲಾಗ ದುಡ್ದು ಹೈರಾಣ ಆಗ್ತಾನ, ಈ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳಂದ್ರ ನಮ್ಮ ಅಣ್ಣ ಇನ್ನೂ ಇಷ್ಟು ಹೈರಾಣಕ್ಕೆ ಬೀಳ್ತಾನ.
ಏನಂತ್ರಿ? ಆಗ್ತಾನ. ಹೌದು ಹೌದು.
ನಮ್ಮ ಅಣ್ಣಗ ನಾನೇ ಕೂತ್ ಹೈರಾಣಕ್ಕೆ ಹಾಕದಂಗ ಆಗ್ತದ.
ಹಾ.
ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಸಾಹೇಬ್ರಿಗೆ ಹೇಳ್ತಾನ, ನೋಡ್ರಿ ಒಮ್ಮೆ ಇಷ್ಟು ರೊಕ್ಕ ಕೊಡು ಅಂದ್ರ ನಾ ಎಲ್ಲಿದ್ ಕೊಡ್ಲಿ, ನನಗೆ ಸ್ವಲ್ಪ ದಿವಸ ಟೈಮ್ ಕೊಡ್ರಿ, ಕಾಲಾವಕಾಶ ಕೊಡ್ರಿ, ಆ ರೊಕ್ಕ ತಗೊಂಡು ಬಂದು ತುಂಬಿ ನಾನು ಡ್ಯೂಟಿಗೆ ಜಾಯಿನ್ ಆಗ್ತೀನಿ ಅಂದ
ಏನಂತ್ರಿ? ಎಲ್ಲಿ ಕೊಡ್ಲಿ? ಟೈಮ್ ಕೊಡ್ರಿ, ಹಾ. ಹೌದು ತಮ್ಮ.
ತಮ್ಮ.
ಹೌದು ಹೌದು
ಅವ್ರ ಅಧಿಕಾರಿಗಳು ಯಾಕಾಗದಂದ್ರು.
ಹೌದು ಹೌದು.
ಊರಿಗೆ ಬಂದ ಊರಿಗೆ ಬಂದ ಅಣ್ಣನ ಮುಂದೆ ಬಾಯಿ ಬಿಚ್ಚಿ ಹೇಳ್ಬೇಕತ್ತನ, ಬಾಯಾಗಿನ ಮಾತು ಬರಲ್ಲಾಗ್ಯಾವ.
ಬಂದ ಹೌದಪ್ಪ ಹೌದು.
ನಾನೇ ಕೂತ್ ನನ್ನ ಅಣ್ಣಗೆ ಹೈರಾಣಕ್ ಹಾಕದಂಗ ಆಗ್ತದ, ನಾ ಹ್ಯಾಂಗ ನಮ್ಮ ಅಣ್ಣಗೆ ಹೈರಾಣಕ್ ಹಾಕಲಿ ನಾನು ತಿಳಿದುಕೊಂಡು ಬಾಯನ ಮಾತು ಬರ್ಲಿಲ್ಲ.
ಹೌದು. ಹ್ಞೂ.
ಮನ್ಯಾಗಿರ್ತಿದ್ದ, ದಿನ ಮನ್ಯಾಗಿರ್ತಿದ್ದ, ಬ್ಯಾಸರ ಆಗ್ಲಕತ್ತು ಬ್ಯಾಸರ ಆಗ್ಲಕತ್ತು ವಿಚಾರ ಮಾಡ್ತಾನ ತಮ್ಮಿದ್ದವ, ಹಿಂಗೆ ನಾನು ಎಷ್ಟು ದಿವಸ ಕೂತು ಊಟ ಮಾಡ್ಲಿ, ನನ್ನ ಅಣ್ಣನ ಋಣದಾಗ ನಾ ಎಷ್ಟು ದಿವಸ ಕೂತು ಊಟ ಮಾಡ್ಲಿ, ನಮ್ಮ ಅಣ್ಣನ ಕೂಡ ನಾನು ಕೆಲಸ ಮಾಡ್ಬೇಕು, ಹೊಲಕ್ಕೆ ಹೋಗ್ಬೇಕು, ಸ್ವಲ್ಪ ನಮ್ಮ ಅಣ್ಣಗ ಸಹಾಯ ಮಾಡ್ಬೇಕಂತ ತಿಳಿದುಕೊಂಡು ತಮ್ಮಿದ್ದವ ಹೊಲಕ್ಕೆ ಹೋಗಿ ಅಣ್ಣನ ಕೈ ಕೈಯಾಗ ಕೆಲಸ ಮಾಡ್ಲಕತ್ತ.
ಹೌದು. ಬ್ಯಾಸ್ರಲ್ಲ ಕತ್ತು. ಏನಂತ? ಹೌದು. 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 ಹಾ. ಹೌದಪ್ಪ ಹೌದು.
ಅವಾಗ ಅಣ್ಣ ನೋಡ್ದ, ನೋಡತ್ತಾನ, ತಮ್ಮ ನಿನಗ ನನ್ನ ಕೈ ಕೈಯಾಗ ಕೆಲಸ ಮಾಡ್ಲಿಕ್ಕೆ ಸಾಲಿ ಕಲಿಸಿಲ್ಲೋ, ನೌಕರಿ ಮಾಡ್ಕೋಬೇಕು ನೀನು.
ಹೌದು. ಏನಂತ್ರಿ? ಹಾ. ಹೌದಾ? ಹಾ.
ನೌಕರಿ ಮಾಡ್ಕೊಂಡಾಗ ನನ್ನ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗುತ್ತದ, ನನಗ ಖುಷಿ ಆಗ್ತದ.
ಹೌದು ಹೌದ್ರಿಪ್ಪ.
ಕರೆ ನನಗ ಖುಷಿ ಪಡಿಸುವ ನೌಕರಿ ಮಾಡ್ಕೋ ಅಂದ.
ಹಾ.
ಅವಾಗ ಬಾಯಿ ಬಿಚ್ಚಿ ಹೇಳ್ತಾನ ತಮ್ಮ, ಅಣ್ಣ ನೀ ಖುಷಿ ಪಡೋ ಟೈಮ್ ಬಂದಾದ, ಒಂದೇ ವಿಷಯದೊಳಗೆ ಕಡಿಮೆ ಬಿದ್ದೀನಿ, ಅಧಿಕಾರಿಗಳು ಲಂಚ ಕೇಳ್ಯಾರಣ್ಣ, ಈ ಮಾತು ನಾನು ಹೊಟ್ಟೆಗೆ ಇಟ್ಕೊಂಡು ಕೂತೀನಿ, ನಾ ಹ್ಯಾಂಗ ಮಾಡ್ಲಿ ಅಣ್ಣ ಅಂದ.
ಏನ್ ಹೇಳ್ತಾನ್ರಿಪ್ಪ? ಬಂದಾದ. ಹೌದು.
ಅವಾಗ ಅಣ್ಣ ತಾನ, ಏ ತಮ್ಮ, ತಾಯಿ ತಂದೆ ಆಸ್ತಿ ಅಂತೂ ಏನು ಇಲ್ಲೋ, ನನ್ನ ಕೈ ಮೇಲೆ ಹದಿನೈದು ಎಕರೆ ಹೊಲ ಗಳಿಸೀನಿ, ಒಂದು ಮನಿ ಗಳಿಸೀನಿ, ನಿನ್ನ ಸಲುವಾಗಿ ನನ್ನ ಹೊಲನೇ ಹೋಲಿ ಮನಿನೇ ಹೋಲಿ ಕರೆ ನೀ ಹೈರಾಣ ಆಗೋದು ಬೇಡ, ನೀ ನೌಕರಿನೇ ಮಾಡ್ಕೋಬೇಕಂತ ಹೇಳ್ದ.
ಏನಂತನ್ರಿ? ಓ. ಏನು ಇಲ್ಲ. ಹೌದು. ಹೌದು.
ತಮಗ್ ಖುಷಿ ಆಯ್ತು.
ಸಂತೋಷ ಐತ್ರಿಪ್ಪ.
ಹದಿನೈದು ಎಕರೆ ಹೊಲ ಬ್ಯಾಂಕಿಗೆ ಮಾಟ್ಕೇಸ್ ಮಾಡಿ ರೊಕ್ಕ ತಗೊಂಡು ಬಂದ, ಕಡಿಮೆ ಬಿದ್ದು.
ಹೌದು.
ಊರನ್ ಹಿರಿಯರ ಕೈಕಾಲು ಹಿಡಿದು ಸಾಲ ತಗೊಂಡು ಬಂದು ತುಂಬಿ ತಮ್ಮಗ ನೌಕರಿ ಮಾಡಿಸದ.
ಹಾ.
ಸುರುವಿಗೆ ತಮ್ಮಗ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು.
ಹೌದು.
ತಮ್ಮಗ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು.
ತಮ್ಮಗ ಹೌದು.
ಬಹಳ ಚಂದ ನಡೆದಿತ್ತು ಸಂಸಾರ.
ನಡೀತಲ್ರಿಪ್ಪ.
ಒಂದ್ ದಿವಸ ಅಣ್ಣಿದ್ದ ಹೊಲಕ್ಕೆ ಹೊಂಟಿದ ಊರಾನ ಹಿರಿಯರ ಕರೆದು ಕೇಳ್ತಾರ, ಎಲ್ಲೋ ಹುಡುಗ, ನಿನ್ನಂಗ ನಮ್ಮ ಊರಾಗೆ ಯಾರು ಸಂಸಾರ ಮಾಡ್ಲಿಲ್ಲೋ, ತಾಯಿ ತಂದಿ ಇರ್ಲಾರ್ದ ಪರದೇಶ ಮಗ ಹದಿನೈದು ಎಕರೆ ಹೊಲ ಗಳಿಸಿದಿ, ತಮ್ಮಗ ನೌಕರಿ ಮಾಡಿಸಿದಿ, ನಮ್ಮ ಊರಾಗ ನಿಮ್ಮಂತವ್ರು ಇದ್ದಿದ್ರಿಂದ ನಮಗೆ ಹೆಮ್ಮೆ ಆಗ್ಲಿಕತ್ತಾದ, ನಮಗ್ ಸಂತೋಷ ಆಗ್ಲಿಕತ್ತಾದ.
ಏನಂತ್ರಿ? ಓ. ಹೌದಲ್ರಿ. ಹೌದು. ಹೌದು. ಹೌದಲ್ರಿಪ್ಪ. ಹಾ.
ಕರೆ ಒಂದು ಮಾತದ,
ಏನದ್ರಿ ಮಾತಾ?
ನಿಂದು ಲಗ್ನ ಆಗ್ಯದ, ಮಕ್ಳು ಹುಟ್ಟ್ಯಾವ, ನಿನ್ನ ತಮ್ಮನು ದೊಡ್ಡವಾಗ್ಯಾನ, ನಿನ್ನ ತಮ್ಮಗೊಂದು ಲಗ್ನ ಮಾಡಿಬಿಡು, ನಿನ್ನ ಬಾರ್ ಇಳ್ದಂಗ ಆಗ್ತದಂದ್ರು
ಹಿರಿಯರು ಹೇಳಿದ್ರಿಪ್ಪ ಅಣ್ಣಗ.
ಹಿರಿಯರು ಹೇಳಿದ್ರು.
ಹಾ
ಹಿರಿಯರು ಹೇಳದ ಕೂಡಲೇ ಅಣ್ಣ ಕರೆಕ್ಟ್ ಅದ ಅವರು ಹೇಳೋದು.
ಹೌದು,
ನನ್ನ ತಮ್ಮನ ದೊಡ್ಡವಾಗ್ಯಾನ, ನೌಕರಿ ಆಗ್ಯಾದ, ಒಂದ್ ಹೆಣ್ಣು ತೆಗೆದು ತಮ್ಮಗ್ ಲಗ್ನ ಮಾಡ್ಬೇಕಂತ ತಿಳ್ಕೊಂಡು ಒಂದ್ ಹೆಣ್ಣು ತೆಗೆದು ತಮ್ಮಗ್ ಲಗ್ನ ಮಾಡ್ದ.
ಆಗ್ಯಾದ. ಮಾಡ್ದಲ್ರಿಪ್ಪ.
ತಮ್ಮನ ಹೆಂಡತಿ ನಡ್ಲಿಕ್ಕೆ ಮನೆಗೆ ಬಂದಳು.
ಬಂದಳು.
ತಮ್ಮನ ಹೆಂಡತಿ ನಡ್ಲಿಕ್ಕೆ ಮನೆಗೆ ಬಂದಳು. ಲಗ್ನ ಆಗಿ ನಾ ಒಂದು ತಿಂಗಳೂ ಆಗಿಲ್ಲ.
ಹಾ
ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡಾಡಕತ್ತು.
ಏನ್ ಬೇರೆ ಹೊಡಕತ್ರಪ್ಪ?
ಬ್ಯಾರೆ ಏನಂತ ಕೇಳಿದ್ರ, ನಮ್ ಬಾವರೇ ಹೊಲದೊಳಗ ದುಡಿತಾನ, ಇನ್ಕಮ್ ಏನೂ ಇಲ್ಲ ಇಲ್ಲ.
ಹಾ ಗಳಿಕೆ ಏನು ಇಲ್ಲ. ಹಾ
ನನ್ನ ಗಂಡಗ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಅದ.
ಹೌದಲ್ರಿಪ್ಪ.
ಹೆಂಗರ ಮಾಡಿ ನನ್ನ ಗಂಡಗ ತಗೊಂಡು ನಾ ಬ್ಯಾರೆ ಆದಂದ್ರ ನನ್ನ ರೊಟ್ಟಿ ತುಪ್ಪದಾಗ ಬೀಳ್ತ ತಿಳ್ಕೊಂಡು ತಮ್ಮನ ಹೆಂಡತಿ
ಹೌದು, ಹೆಣ್ಮಗಳು ಆಸೆ ಮಾಡ್ದಲ್ರಿಪ್ಪ.
ಆಸೆ ಮಾಡಿದಳು.
ಹೌದು.
ಆಸೆ ಮಾಡಿ ಗಂಡ ಕರೆದು ಹೇಳ್ತಾಳ, ರೀ ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ವೈನಿ ಕಿರಿಕಿರಿ, ಚುಕ್ಕಳ ಕಿರಿಕಿರಿ, ನನಗ ತಿಂಗಳದಾಗೆ ಸಾಕು ಸಾಕಾಗ್ಯದ್ರಿ, ನಿಮ್ಮ ಅಣ್ಣ ಬೇಕೇನ ನಾ ಬೇಕಂತೇಳಿ ಕೇಳಿದಳು.
ಏನಂತ್ರಿ? ಓ ಹೌದಾ? ಹೌದಲ್ರಿ. ಅವಾಗ ಏನತ್ತನ್ರಿಪ್ಪ ಗಂಡಿದ್ದವ?
ಕುತ್ರ ಹೆಂಡತೆತ್ತಿದ, ನಿತ್ರ ಹೆಂಡತೆತ್ತಿದ, ಹೆಂಡತಿ ಸೆರಗ್ ಹಿಡ್ಕೊಂಡು ತಿರ್ಗಾಡ್ತಿದ್ದೀವ.
ಒಂದ್ ಮೂರ್ ತಿಂಗಳ ಹಂಗಿರ್ತಾರಪ್ಪ ಹೊಸ್ದಾಗಿದು.
ಹೆಂಡತಿ ಮಾತು ಕೇಳ್ತಾನ, ಏ ವಿಚಾರ ಮಾಡಕ್ ಹೋಗ್ಬೇಡ, ನಿನ್ನ ಸಲುವಾಗಿ ಒಡ ಹುಟ್ಟಿದ ಅಣ್ಣಗೆ ಬಿಡ್ತೀನಿ, ಖರೆ ನಿನಗೆ ಬಿಡಲ್ಲ ಅಂತ ಹೇಳ್ದ.
ಏನಂತ? ಹಾ ಬಪ್ಪರೆ ಕಾಸಿ.
ನನ್ನ ಸ್ವಂತ ಅಣ್ಣಗೆ ಬಿಡ್ತೀನಿ ನಾನು, ಎಲ್ಲ ಮಾಡಿದ ಮರ್ತ ಸ್ವಂತ ಅಣ್ಣಗೆ ಬಿಡ್ತೀನಿ ನಾನು, ನಿನಗೆ ಬಿಡಲ್ಲ ಅಂದ ಕೂಡಲೇ ತಮ್ಮನ ಹೆಂಡತಿ ಖುಷಿ ಆಯ್ತು.
ಹೌದಾ? ಹೌದಾ? ಹೌದಲ್ರಿಪ್ಪ. ಹೌದು.
ಹಂಗಾದ್ರೆ ಬ್ಯಾರಿ ಮಾಡ್ಕೊಂಡು ಬಾ ಅಂದಳು.
ಹೌದಾ?
ಬ್ಯಾರಿ ಮಾಡ್ಕೊಂಡು ಬರ್ತೀನಿ ಅಂತ ತಿಳ್ಕೊಂಡು ಅಣ್ಣನ ಬಲ್ಯಕ್ ಬಂದತ್ತಾನ.
ಏನಂತನ್ರಿ?
ಅಣ್ಣ ಈ ಮನ್ಯಾಗ ನಾ ಆ ಸಟ್ ನಡೆಯೋದಾಗಲ್ಲ ಅಂತ ಹೇಳ್ದ.
ಬ್ಯಾರಿ ಮಾಡಿ ಕೊಡು ನನಗ.
ಬ್ಯಾರಿ ಮಾಡಿ ಕೊಟ್ಟೆ ಅಂದ್ರೆ ಈ ಊರಾಗಿರ್ತೀನಿ, ಇಲ್ಕಂದ್ರ ಊರ್ ಬಿಟ್ಟು ಹೋಗ್ತೀನಿ ಅಂದ.
ಅವಾಗ ಏನ್ ಮಾಡ್ತಾನ್ರಿ ಅಣ್ಣ?
ಅವಾಗ ಅಣ್ಣ ತಾನ, ತಮ್ಮ ಬಡತನ ಪರಿಸ್ಥಿತಿ ಒಳಗ್ ಬಂದಿವು, ಈಗ ಒಂದ್ ರೊಟ್ಟಿ ದೇವ್ರು ಕೊಟ್ಟಾನ, ತಡಿ ಮರಿ ಮಾಡಿ ಊಟ ಮಾಡೋಣ ತಮ್ಮ.
ಏನಂತನ್ರಿ? ಹೌದು. ಹಾ
ಲಗ್ನ ಆಗಿ ವರ್ಷ ಎರಡು ವರ್ಷ ಆಗಿಲ್ಲ, ತಿಂಗಳದಾಗೆ ಬ್ಯಾರೆ ಆದಂದ್ರ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೋ, ಮನಿ ಮರ್ಯಾದೆ ಹಾಳು ಮಾಡಬೇಡು ಅಂದ ಕೂಡಲೇ ಅವಾಗ ತಮ್ಮ ಸಿಟ್ಟಿಗೆ ಇರತ್ತಾನ.
ಹೌದಲ್ರಿಪ್ಪ. ಏನತ್ತನ್ರಿ ಅಣ್ಣಗ?
ಅಣ್ಣ ನಿನ್ನ ಎದೆ ಮ್ಯಾಗಿನ ಹಂಗೆ ಹಿಡಿದು ಜಗ್ಗಿ ಕೇಳಕ್ಕಿಂತ ಮುಂಚಿತವಾಗಿ ಬ್ಯಾರೆ ಮಾಡಿಕೊಡು ಅಂದ.
ಹೌದು ಹೌದು ಹೌದು.
ಜಗ್ಗಿನೂ ಕೇಳ್ತೀನಿ, ಫರಾಕ್ ಬಿತ್ತಂದ್ರೆ ನಿನಗೆ ಹೊಡಿತೀನಿ ಅಂತ ಹೇಳದ, ನಿನಗೆ ಹೊಡಿತೀನಿ ಅಂತ ಹೇಳದ.
ಹಾ ನೋಡ್ರಿ. ಹಾ ಹೌದು ಹೌದ್ರಿಪ್ಪ.
ಅವಾಗ ಅಣ್ಣತ್ತಾನ, ನೀ ಹೊಡೆದ್ರು ಅಷ್ಟೇ, ನನಗೆ ಕೊಲ್ಲಿದ್ರು ಅಷ್ಟೇ, ನಾ ಮಾತ್ರ ಬ್ಯಾರಿ ಮಾಡಿಕೊಡಂಗಿಲ್ಲ, ನೀನೇ ಬ್ಯಾರಿ ಮಾಡ್ಕೋ ಅಂತ ಹೇಳದ.
ಏನತ್ತನ್ರಿ? ಹಾ ನಿನ್ನ ಪಾಲ್ ಎಷ್ಟು ನೀ ತಗೋ ತಂದ.
ಯಾಕಾಗಲ್ಲ ತಿಳಿದುಕೊಂಡು ನಾಲ್ಕು ಮಂದಿಗೆ ನೆರೆಸಿ ಅಣ್ಣ ಗಳಿಸಿರ್ತಕ್ಕಂಥ ಹದಿನೈದು ಎಕರೆ ಹೊಲದೊಳಗ ಏಳುವರೆ ಎಕರೆ ಹೊಲ ತಗೊಂಡ, ಒಂದು ಮನಿ ತಗೊಂಡ, ಬ್ಯಾರೆ ಆದ.
ತಗೊಂಡ ತಗೊಂಡ ಬ್ಯಾರೆ ಆದ.
ಅಣ್ಣ ಒಂದು ಸಣ್ಣ ತಪ್ಪು ಏನ್ ಮಾಡ್ದ ಅಂತ ಕೇಳಿದ್ರ, ಬ್ಯಾಂಕಿನ ಸಾಲ ಆ ಊರನವ್ರ ಸಾಲ ಯಾರ ಮುಂದನು ಹೇಳಿಲ್ಲ, ತನ್ನ ಕೊಳ್ಳಾಗೆ ಹಾಕೊಂಡಿವ,
ಯಾನ್ ಮಾಡಿದ್ರಪ್ಪ? ಹೊಟ್ಟೆಗಿಟ್ಕೊಂಡು ಕುಂತ.
ಕೊಳ್ಳಾಗೆ ಹಾಕೊಂಡ.
ಹಾ
ಅದೇ ರೋಣಿ ಮೃಗ ಮಳಿ ಆಗಿತ್ತು.
ಹಾ
ಹೊಲಕ್ಕೆ ಬಂದು ಭೂಮಿ ತಾಯಿಗೆ ನಮಸ್ಕಾರ ಮಾಡತ್ತಾನ, ಯವ್ವ ಆ ತಮ್ಮರೇ ಕೈ ಬಿಟ್ಟು ಹೋದ.
ಏನತ್ತನ್ರಿ? ಪಾದ.
ನಿನಗ ನಂಬಿ ಊರನವ್ರ ಸಾಲ ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡ ತಾಯಿ, ಇದ್ರಂದು ಪಾರ ಮಾಡತ್ತೇಳಿ ನಮಸ್ಕಾರ ಮಾಡಿ ಬೀಜ ಬಿತ್ತದ, ಬೀಜ ನಾಡ್ತು.
ಹೌದು. ಹೌದು ಹೌದಲ್ರಿಪ್ಪ.
ಮುಂದೆ ಬರ್ತಕ್ಕಂಥ ಮಳೆ ಚಂದ ಬರ್ಲಿಲ್ಲ, ಬೆಳೆಯೆಲ್ಲ ನಡಬರ್ಕಿ ಒಣಗಿ ಹೋದು. ಒಂದ್ ಕಾಳು ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ, ಒಂದ್ ಕಾಳು ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ.
ಹೌದು ಹೌದು. ಬರ್ಲಿಲ್ಲಲ್ರಿಪ್ಪ.
ವರ್ಷ ಆಯ್ತು, ಬ್ಯಾಂಕಿನ ಸಾಲಗಾರರು ಹೊಲಕ್ಕೆ ಬರ್ಲಕತ್ರು, ಊರನ ಸಾಲಗಾರರು ಬಂದು ಮನೆ ಮುಂದೆ ಕುಂದ್ರಕತ್ರು.
ಹಾ. ಹೌದು.
ಅಣ್ಣ ಸಾಲಕ್ಕಂಜಿ ಹೊಲಾನು ಬಿಟ್ಟು ಮನಿನು ಬಿಟ್ಟ ಊರೂರು ತಿರ್ಗ್ಯಾಳಕತ್ತ.
ಹುಚ್ಚಾಗಿ.
ಹುಚ್ಚಾಗಿ ಹುಚ್ಚಾಗಿ ಹೆಂಡ್ರ ಮಕ್ಕಳಿಗೆ ಬಿಟ್ಟು ತಿರ್ಗ್ಯಾಳಕತ್ತ.
ಹಾ.
ಅವನಿಗೆ ಒಂದ್ ದಿವ್ಸ ಚೀ ಅನಸ್ತು, ಹಿಂಗೆ ನನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ತಿರುಗಾಡಿ, ನಾ ಇದ್ದಿದ್ದು ಒಂದಲ್ಲ ಒಂದು ದಿವಸ ಸಾಲಗಾರರಿಗೆ ಗೊತ್ತಾಗ್ತದ, ಸಾಲಗಾರರಿಗೆ ಗೊತ್ತಾಯ್ತದ ನನಗೆ ಹಿಡಿದು ಕಟ್ಟುತ್ತಾರ, ನನಗೆ ಹಿಡಿದು ಕಟ್ಟಿದ್ರ ಅಂದ್ರೆ ನನ್ನ ಮನಿ ಮರ್ಯಾದೆ ಹಾಳಾಗ್ತದ.
ತಿರ್ಗಾಡಕತ್ತಲ್ರಿಪ್ಪ. ಹಾ. ಹೌದಾ? ಗೊತ್ತಾತದ. ಹೌದಲ್ರಿಪ್ಪ. ಹೌದು.
ನನ್ನ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ.
ಹೌದು ಹೌದಲ್ರಿಪ್ಪ.
ಪ್ರಪಂಚ ಗೆದ್ದಿದಂದ್ರೆ ಏನು?
ಸಾಯಾದ್ರಿ.
ಹೆಂಗರೆ ಮಾಡಿ ಸಾಯ್ಬೇಕಂದ.
ಹೌದಲ್ರಿಪ್ಪ.
ಸಾಯ್ಬೇಕು, ನನ್ನ ಊರಾಗೆ ಸಾಯ್ಬೇಕು, ನನ್ನ ಮನೆಗೆ ತಲೆ ಕೊಟ್ಟು ಸಾಯ್ಬೇಕಂತ ತಿಳಿದುಕೊಂಡು ತನ್ನ ಊರಿಗೆ ಬಂದ.
ಹಾ.
ಊರಿಗೆ ಬರುತ್ತಾನ ತಮ್ಮ ಕಟ್ಟಿ ಮ್ಯಾಗ ಕೂತಿದ್ದ, ನ್ಯಾಯ ಮಾಡಕತ್ತಿದ್ದ,
ಎಲ್ಲ ಅನುಕೂಲ ಇತ್ತು ತಮಗ.
ನ್ಯಾಯ ಮಾಡಕತ್ತಿದ್ದ. ಅಣ್ಣಿದ್ದ ಹೋಗಿ ತಮ್ಮನ ಮುಂದೆ ಕೈ ಒಡ್ದ.
ಏನಂತ ಹೇಳ್ರಿ?
ತಮ್ಮ, ಈ ವರ್ಷ ಅಂತೂ ಮಳೆ ಚಂದ ಆಗ್ಲಿಲ್ಲ, ಬೆಳೆ ಕೈಗೆ ಬರ್ಲಿಲ್ಲ.
ಓ. ಹೌದು.
ಹೋದ ವರ್ಷ ಒಂದ್ ಸ್ವಲ್ಪ ಜ್ವಾಳ ಕಾಳು ಉಳ್ದಾವ, ಜ್ವಾಳ ಕಾಳಿಗೆ ಹೆಗ್ಗಣ ಇಲಿ ಹತ್ಯಾವ ತಮ್ಮ, ಹೆಗ್ಗಣ ಎಣ್ಣೆ ಒಯ್ಬೇಕತ್ತೀನಿ, ರೊಕ್ಕ ಇಲ್ಲ, ರೊಕ್ಕ ಕೊಡು ಅಂತೇಳಿ ಹಿಂಗ ಬೇಡ್ಕೊಲ್ಕತ್ತ ಅಣ್ಣಿದ್ದಾವ.
ಹಾ. ಹೌದು. ಹೌದು ಹೌದು ಹೌದ್ರಿಪ್ಪ.
ಮೈಯನ ಬಟ್ಟಿ ಹರಿದಿದ್ದು, ಮೈಯನ ಬಟ್ಟಿ ಹೊಲಸಾಗಿದ್ದು.
ಹೌದು.
ಅಣ್ಣನ ಪರಿಸ್ಥಿತಿ ತಮ್ಮ ಗೊತ್ತಾಯ್ತು.
ಗೊತ್ತಾಗಿತ್ತಲ್ರಿಪ್ಪ.
ಗೊತ್ತಾಗಿ ಕಣ್ಣಾಗಿ ನೀರು ಬರ್ಲಕತ್ತು.
ಹೌದು.
ಅವಾಗ ಅಣ್ಣಗೆ ಹೇಳ್ತಾನ ತಮ್ಮಿದ್ದಾವ, ಅಣ್ಣ ನೀ ದೊಡ್ಡವದಿಯೋ, ನೀ ದೊಡ್ಡವನ್ನದೊಂದು ಸ್ವಾಭಿಮಾನವನ್ನು ಬಿಟ್ಟು ಸಣ್ಣವನ ಮುಂದೆ ಕೈ ಒಡ್ತಿ.
ಏನಂತ್ರಿ? ಓ. ಅದಿಯೋ. ಹೌದಲ್ರಿಪ್ಪ.
ಅಣ್ಣ, ನಿನಗ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದೋ, ನಿನಗ ರೊಕ್ಕ ಕೊಡಂಗಿಲ್ಲ, ಹೆಗ್ಗಣಿ ಅಣ್ಣಿನೇ ಕೊಡ್ತೀನಿ ಅಂದ ತಮ್ಮಿದ್ದಾವ.
ಹೌದಾ? ಹೌದ್ ಹೌದ್ ಹೌದ್ರಿಪ್ಪ.
ಅಣ್ಣ, ನೀ ದೊಡ್ಡವದಿ, ನಿನ್ನ ಕೈಯಾಗ ಎತ್ತಿನ ರೊಕ್ಕ ಕೊಟ್ಟಂದ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ, ನಿನಗ ರೊಕ್ಕ ಕೊಡಂಗಿಲ್ಲ, ಹೆಗ್ಗಣಿ ಎಣ್ಣೆನೆ ಕೊಡ್ತೀನಿ ಅಂತ ತಿಳಿದುಕೊಂಡು ಓಡ್ಕೋತ ಓಡ್ಕೋತ ಹೋಗಿ ತಮ್ಮಿದ್ದವ ಹೆಗ್ಗಣಿ ಎಣ್ಣೆ ತಂದು ಅಣ್ಣನ ಕೈಯಾಗ ಕೊಟ್ಟ.
ಹಾ. ಹಾ. ಹೌದು.
ಅಣ್ಣ ಕುಲುಕುಲು ನಗಲಕತ್ತ,
ಯಾಕ್ರಿಪ್ಪ?
ಕುಲುಕುಲು ನಗಲಕತ್ತ.
ಹಾ.
ಕರೆ ಅಣ್ಣ ಸಹಿತ ತಮ್ಮ ಗೊತ್ತಿಲ್ಲ.
ಗೊತ್ತಿಲ್ರಿಪ್ಪ.
ಅಣ್ಣನ ನೋಡಿ ತಮ್ಮನ ಕುಲುಕುಲು ನಗಲಕತ್ತ.
ಹೌದು.
ಅದೇ ಖುಷಿ ಒಳಗ ನಕ್ಕೋತ ಮನಿಗೆ ಬಂದ. ಮನಿಗೆ ಬರತ್ತಾನೆ ಹೆಂಡತಿ ಅನ್ನ ಕೊಲಿ ಮ್ಯಾಗ ಇಟ್ಟಿದಳು.
ಇಟ್ಟಿದ್ರು.
ಅನ್ನ ಕುದಿಲಿಕತ್ತಿತ್ತು.
ಹೌದು.
ಕುದಿತಕ್ಕಂತ ಅನ್ನದೊಳಗ ವಿಷ ಹಾಕಲಕತ್ತ.
ಏನಂತ ಹೇಳಿ?
ವಿಷ ಏನಂತೇಳಿ ಹಾಕ್ತಾನ ಅಂತ ಕೇಳಿದ್ರ, ಇವತ್ತು ಊಟ ಭಾರಿ ಆಗ್ತದ್ರು ಅಂತೇಳಿ ವಿಷ ಹಾಕ್ಲಕತ್ತ.
ಹಾ. ಹೌದು ಹೌದು
ಹೆಂಡತಿ ಅಲ್ಲೇ ಇದ್ಳು.
ಹೌದಾ?
ಹೆಂಡತಿ ತೊಡಿ ಮೇಲೆ ಮಕ್ಕಳು ಮಲ್ಕೊಂಡಿದ್ದು. ಆ ಹೆಂಡತಿ ಗೊತ್ತಾಯ್ತು, ನನ್ನ ಗಂಡ ಇಸ ಹಾಕ್ಯಾನ ಅನ್ನೋದು ಗೊತ್ತಾಯ್ತು.
ಗೊತ್ತಾಯ್ತು,
ಮಕ್ಕಳಿಗೆ ಗೊತ್ತಾಗ್ಲಿಲ್ಲ.
ಸಣ್ಣ ಮಕ್ಕಳಿದ್ದು.
ಆ ಮಕ್ಕಳಿಗೆ ಅದು ತಾಯಿ ಕೇಳ್ತಾವ, ಯವ್ವ ಈ ಅನ್ನ ಯಾವಾಗ ಕುದಿತದ, ಯಾವಾಗ ನಮಗ ತುತ್ತು ಮಾಡಿ ಉಣಿಸ್ತೇ ಅಲ್ಲಕತ್ತ ಮಕ್ಕಳು.
ಏನಂತ್ರಿ? ಪಾಪ ಹಸ್ತಿ ಮಕ್ಕಳು
ಇಸದ ಅನ್ನ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲಲ್ರಿಪ್ಪ.
ಯವ್ವ ಈ ಅನ್ನ ಯಾವಾಗ ಕುದಿತದ, ಯಾವಾಗ ನಮಗ ತುತ್ತು ಮಾಡಿ ಉಣಿಸ್ತಿ ಅಂದ ಕೂಡಲೇನೆ ತಾಯಿ ಕಣ್ಣಾಗಿ ನೀರು ಸೆರಗು ತೊಯ್ದು ನೆಲ ತೊಯ್ಲಿಕ್ಕತ್ತು.
ಹೌದ್ ಹೌದ್ ಹೌದ್ರಿಪ್ಪ.
ನನ್ನ ಮಕ್ಕಳು ಇದೇ ಇಸದನ್ನ ಊಟ ಮಾಡ್ಬೇಕಂತ ತಿಳಿದುಕೊಂಡು ತಾಯಿ ಕಣ್ಣಾಗಿ ನೀರ ಸೆರಗು ತೊಯ್ದು ನೆಲ ತೊಯ್ಲಿಕ್ಕತ್ತು. ಅನ್ನ ಕುದಿತ್ತು.
ಕುದಿತ್ತು.
ಕುದ್ದಿರ್ತಕ್ಕಂತ ಅನ್ನ ತಾನು ಬಡಿಸ್ಕೊಂಡ್ಳು, ಗಂಡಗನು ಬಡಿಸಿದಳು, ಮಕ್ಕಳಿಗೆ ಬಡಿಸ್ಬೇಕಂತ ತಾಯಿ ಕೈ ನಡಗಲು ಚಾಲು ಮಾಡೋದು.
ಪಾಪ ಹೆತ್ತ ಕರಳ.
ಭಗವಂತ, ಇಂಥ ಯಾಳೆ ಯಾವ ತಾಯಿಗೂ ತರಬೇಡ.
ಹೌದಾ?
ನನ್ನ ಬಂಗಾರ ಅಂತ ಮಕ್ಕಳಿಗೆ ನನ್ನ ಕೈ ಮುಟ್ಟ ಕೊಲ್ಲುವಂತ ಯಾಳೆ ತಂದೆಲ್ಲ ಭಗವಂತ, ಇದು ಎಂತ ನ್ಯಾಯ, ನಾ ಏನ್ ಅನ್ಯಾಯ ಮಾಡಿನ ತಿಳಿದುಕೊಂಡು ತಾಯಿ ದುಃಖ ಮಾಡ್ಲಕತ್ತಳು.
ದುಃಖ ಮಾಡಕತ್ತಲ್ರಿಪ್ಪ.
ಅವಾಗ ಗಂಡ ಹೇಳ್ತಾನ, ಸತಿ ಗಟ್ಟಿ ಧೈರ್ಯ ಮಾಡು, ನಾವೇ ಹೋದ ಮೇಲೆ ನಮ್ಮ ಮಕ್ಕಳು ಯಾರ ಆಶ್ರಯದೊಳಗಿರ್ಬೇಕಾ?
ಏನಂತನ್ರಿ? ಹಟ್ಟಿ ಧೈರ್ಯ ಮಾಡು. ಹೌದಾ?
ನಮ್ಮ ಮಕ್ಕಳು ಯಾರಿಗ ಭಾರ ಆಗೋದು ಬೇಡ, ನಮ್ಮ ಮಕ್ಕಳು ಯಾರಿಗ ವಜ್ಜಾಗೋದು ಬೇಡ, ನಮ್ಮ ಮಕ್ಕಳಿಗೆ ನಮ್ಮ ಸಂಗಟ ಕರ್ಕೊಂಡು ಹೋಗೋನು ಸತ್ಯ ತಿಳಿದುಕೊಂಡು ಅವನು ಹೆಂಡತಿ ತೆಕ್ಕಿಗೆ ಬಿದ್ದಳ್ಳಕತ್ತ.
ಹೌದಾ? ಹೌದಲ್ರಿಪ್ಪ. ಅಳ್ಳಕತ್ತಲ್ರಿಪ್ಪ.
ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿದಳು.
ಹೌದು.
ಗಟ್ಟಿ ಧೈರ್ಯ ಮಾಡಿ ಹಸ್ತಿರ್ತಕ್ಕಂಥ ಮಕ್ಕಳಿಗೆ ಇಸದನ್ನ ನೀಡಿದಳು. ಹಸ್ತಿರ್ತಕ್ಕಂಥ ಮಕ್ಕಳು ಊಟ ಮಾಡ್ಲಕತ್ತು, ಇಸ ಏರ್ಲಕತ್ತು, ಕೀಡಿ ಮರಿಯಾಗಿ ಒದ್ದಾಡ್ಲಕತ್ತು ಮಕ್ಕಳು.
ಪಾಪ.
ನೆಲ ಸಾಲಲಾಯ್ತು, ನೆಲ ಸಾಲಲಾಯ್ತು.
ಹೌದಾ?
ಮಕ್ಕಳ ಕಷ್ಟ ನಾವೆಲ್ಲಿ ನೋಡೋಣ ಭಗವಂತ ತಿಳಿದುಕೊಂಡು ಅವ್ರಕ್ಕಿಂತ ಮೊದಲೇ ನಾವೇ ಸಾಯ್ಬೇಕಂತ ತಿಳಿದುಕೊಂಡು ಹೆಂಡತಿ ಗಂಡ ಇವರು ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ರು.
ಬಿಟ್ರಲ್ರಿಪ್ಪ.
ಮನಿ ತುಂಬ ಹೆಣ ಬಿದ್ದು ಅದ್ರಾಗ ಒಂದು ಸಣ್ಣ ಕೂಸು ಸ್ವಲ್ಪ ಉಂಡಿತ್ತು, ಇಸ ಏರಾರ್ದಾಗಿತ್ತು.
ಹೌದು. ತುಸು ಉಂಡಿತ್ತು. ಹೌದು.
ನಮ್ಮ ಅಪ್ಪ ನಮ್ಮ ಅವ್ವ ನನ್ನ ಅಣ್ಣತಮ್ಮರು ಸತ್ತಿರ್ತಕ್ಕಂಥ ವಿಷಯ ಮಗಲನ ಮನೆ ನಮ್ಮ ಕಾಕ ಹೇಳ್ಬೇಕಂತ ತಿಳಿದುಕೊಂಡು ರಾತ್ರಿ ಬಾರದಾಗ ಕಾಕ ಕಾಕ ಅಂತದ ಕೂಸ ಬಾಯಿಲ ರಗತ ಜಿಗಿಲಿಕತ್ತದ.
ವಿಷಯ. ಹೌದು ಹೌದು ಹೌದು
ಕಾಕ ಕಾಕ ಅಂತದ ಕೂಸ ಬಾಯಿಲ ರಗತ ಜಿಗಿಲಿಕತ್ತದ. ಕಾಕನ ಮನೆ ಸರಿ ಮಾಡ್ಕೊಲಕತ್ತದ.
ಹೌದು. ಹೌದಲ್ರಿಪ್ಪ.
ಕಾಕನ ಮನೆ ಬಾಕಲ ಬಡಿಬೇಕಂತದ ಕೂಸ, ಕೂಸಿನ ಕೈಯಾಗ ತ್ರಾಣಿಲ್ಲ.
ಹೌದು ಹೌದು.
ಹೊಸ್ತಲಿಗೆ ತಲೆ ಕೊಟ್ಟು ಕೂಸು ಪ್ರಾಣ ಬಿಡ್ತು.
ಪ್ರಾಣ ಬಿಡ್ತು.
ಮುಂಜಾನೆ ಅದು ಕಾಕ ಬಾಕ್ಲು ತೆಗೆದು ನೋಡತ್ತಾನ, ಅಣ್ಣನ ಮಗ ಹೊಸ್ತಲಿಗೆ ತಲೆ ಕೊಟ್ಟು ಮಲ್ಕೊಂಡದ ತಿಳ್ಕೊಂಡಿವ.
ತಿಳ್ಕೊಂಡ.
ಅಣ್ಣಗ ವೈನಿಗೆ ಬೈತಾನ, ನಮ್ಮ ಅಣ್ಣ ನಮ್ಮ ವೈನಿ ಎಷ್ಟು ಹುಚ್ಚದಾರೋ, ಬೇಡದವ್ರಿಗೆ ದೇವ್ರ ಮಕ್ಕಳು ಕೊಡಂಗಿಲ್ಲ, ಬಂಗಾರ ಅಂತ ಮಕ್ಕಳು ಕೊಟ್ಟನ, ಮಕ್ಕಳು ಖಬರಿಲ್ ನೋಡ ತಿಳಿದುಕೊಂಡು ಎತ್ತಿ ಒಯ್ದು ತನ್ನ ಮಂಚದ ಮ್ಯಾಗ ಮಲಗಿಸ್ಬೇಕತ್ತಾನ.
ಏನಂತ್ರಿ? ಹುತ್ತದರು. ಹಾ.
ಕೂಸ್ ಹಡಕ್ವಾಗಿತ್ತು,
ಸತ್ತದ ಗೊತ್ತೈತ್ರಿಪ್ಪ.
ಸತ್ತಿದ ಗೊತ್ತಾಯ್ತು.
ಹೌದು.
ಯಪ್ಪ ನಮ್ಮ ಅಣ್ಣನ ಮಗ ನನ್ನ ಮನೆ ಮುಂದೆ ಸತ್ತದ, ನಮ್ಮ ಅಣ್ಣ ನಮ್ಮ ಮೈನಿ ನನ್ನ ಬಗ್ಗೆ ಏನಾದ್ರೂ ತಿಳ್ಕೋಬಹುದು, ಮೊದಲು ನಮ್ಮ ಅಣ್ಣಗೆ ಹೇಳ್ಬೇಕಂತ ತಿಳಿದುಕೊಂಡು ಅಣ್ಣ ಅಣ್ಣ ವೈನಿ ವೈನಿ ಹತ್ರ ಬಂದು ಮನ್ಯಾಗ ಹಣಿಕೆ ಹಾಕದ.
ಹೌದು. ಹೌದು.
ಮನೆ ತುಂಬ ಹೆಣದ ರಾಶಿ ಬಿದ್ದಿದ್ದು, ಹೆಗ್ಗಣ್ಣ ಎಣ್ಣಿನೂ ಅಲ್ಲೇ ಬಿದ್ದಿತ್ತು.
ಹೌದಲ್ರಿಪ್ಪ.
ಕೂಸಿಗೆ ಅಲ್ಲೇ ಇಳಿಸದ.
ಇಳಿಸದ.
ಇಳಿಸಿ ಅಣ್ಣನ ಸನಿ ಬಂದತ್ತಾನ, ಅಣ್ಣ ಎಂತ ಘಾತ್ ಮಾಡ್ದೋ, ಎಂತ ಕರ್ಮದಾಗ ಹಾಕಿದೋ, ಇದೇ ಕೈ ಮುಟ್ಟ ಇಸ ತಗೊಂಡು ಪ್ರಾಣ ಬಿಟ್ಟೆಲ್ಲ ನನ್ನ ಅಣ್ಣ ಅಂತೇಳಿ ಅಣ್ಣನ ಮ್ಯಾಗ ಬಿದ್ದು ಬೋರಾಡಲಕತ್ತ.
ಏನಂತನ್ರಿ? ಓ. ಹೌದು. ಹಾ. ಅಳ್ಳಕತ್ತಲ್ರಿಪ್ಪ.
ಅಣ್ಣ, ನೀ ಇರ್ಲಾರ್ದ ಈ ಭೂಮಿ ಮ್ಯಾಲ, ನಿನ್ನ ಮಕ್ಕಳು ಇರ್ಲಾರ್ದ ಈ ಭೂಮಿ ಮ್ಯಾಲ, ಒಂದು ಹೆಣ್ಣಿಗೋಸ್ಕರ ಇರ್ಬೇಕಲ್ಲ ನಾನು.
ಓ, ನಾ ಯಾಕಿರ್ಲಿ?
ಆ ಹೆಣ್ಣು ನನಗೆ ನಿನಗ ದೂರ ಮಾಡ್ಯದ ಅಣ್ಣ, ಆ ಹೆಣ್ಣು ನನಗ ಬ್ಯಾಡ, ನಾನು ನಿನ್ನ ಸಂಕಟ ಸಾಯ್ತೀನಿ ಅಣ್ಣ ತಿಳಿದುಕೊಂಡು ಅದೇ ಇಷ್ಟದ ಅಣ್ಣ ಊಟ ಮಾಡಿ ತಮ್ಮನು ಪ್ರಾಣ ಬಿಟ್ಟ.
ಹೌದಾ? ಹೌದು. ಬಿಟ್ಟಲ್ರಿಪ್ಪ.
ಯಾಕೆ ಬಿಟ್ಟ ಅಂತ ಕೇಳಿದ್ರ, ಜಗತ್ತಿನೊಳಗೆ ಇಲ್ಲೊಂದು ಮಾತು ಹೇಳೋದದ ನಾವು, ಎಲ್ಲಾನು ಸಿಗುತ್ತದ,
ಯಾಕ್ರಿಪ್ಪ? ಯಾನಂತ್ರಿ? ಜಗತ್ತಿನೊಳಗ.
ತಾಯಿ ತಂದಿ ಹಾಗೂ ಬೆನ್ನ ಭುಜ ಸಿಗಲ್ಲ ಅಂತ ಹೇಳ್ಯಾರ.
ಹೌದ್ ಹೌದ್ರಿಪ್ಪ.